ನಮಸ್ಕಾರ ಎಲ್ಲ ದೊಡ್ಡ ಮಂದಿಗೆ. ನಮ್ಮ ಚಾನಲ್ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಮತ್ತು ಅದನ್ನ ಅವಸರದಾಗ ನೀವು ಅದನ್ನ ನೋಟಿಫಿಕೇಶನ್ ಬಂದ್ ಇಟ್ಟಿರ್ಬಿಟ್ಟಿರ್ತೀರಿ. ಪಾಪ ಕೆಲ್ಸದ ಅದನ್ನ ಅದನ್ನ ಚಾಲು ಮಾಡ್ರಿ. ಹಾ, ಹೊಸ ವಿಡಿಯೋ ಬಂದ್ರೆ ನೋಟಿಫಿಕೇಶನ್ ಬರ್ತಾ. ಮತ್ತೆ ಏನಿಲ್ರೆ, ಈ ವಿಡಿಯೋ ದಯವಿಟ್ಟು ಹೇಳ್ತೇನೆ ನಾನು, ಪ್ಲೀಸ್ ದಂಡಿ ಮಠ ನೋಡ್ರಿ. ಅರ್ಧ ಮುರ್ಧ ಒಟ್ಟ ವಿಡಿಯೋ ನೋಡ್ಬೇಡ. ಅವಸರ ಇತ್ತಂದ್ರ ಆಮೇಲೆ ನೋಡ್ರಿ. ಹಾ, ನೀವು ಕೆಲ್ಸದ
ಕೊಡುವಕಿ ಗೆಳತಿನಿ ನಂಗ ಸ್ಮೈಲ ಕಳೆದು ಹೋಯಿತು ನನ್ನದಿಲ್ಲ. ನೀನ ಬೇಕನ್ನತ್ತದ ನೋಡ ಮನಸ್ಸಲ್ಲ, ಯಾಕ ಈ ತರ ಮಾಡಿದಿ ಅಂತ ಗೊತ್ತಾಗ್ಲಿಲ್ಲ. ನೀನು ಮಾಡಿದಿ ನೆನಪಾಗಲ್ಲ, ಕಾರಣ ಹೇಳ್ದೆ ಬಿಟ್ಟೋದಲ್ಲ. ನಿನ್ನ ಮರಿಯಾಕ ಮನಸ್ಸಿಲ್ಲ, ದಿನ ದಿನ ನಿನ್ನ ನೆನಪ ಕಾಡ್ತಾವಲ್ಲ.
Once more, once more, once more.
ಕೊಡುವಕಿ ಗೆಳತಿನಿ ನಂಗ ಸ್ಮೈಲ ಕಳೆದು ಹೋಯಿತು ನನ್ನದಿಲ್ಲ. ನೀನ ಬೇಕನ್ನತ್ತದ ನೋಡ ಮನಸ್ಸಲ್ಲ, ಯಾಕ ಈ ತರ ಮಾಡಿದಿ ಅಂತ ಗೊತ್ತಾಗ್ಲಿಲ್ಲ. ನೀನು ಮಾಡಿದಿ ನೆನಪಾಗಲ್ಲ, ಕಾರಣ ಹೇಳ್ದೆ ಬಿಟ್ಟೋದಲ್ಲ. ನಿನ್ನ ಮರಿಯಾಕ ಮನಸ್ಸಿಲ್ಲ, ದಿನ ದಿನ ನಿನ್ನ ನೆನಪ ಕಾಡ್ತಾವಲ್ಲ.
ಈ ವಿಡಿಯೋ ನಿಮಗೆ ಇಷ್ಟ ಆದ್ರೆ ನನ್ನ ಚಾನೆಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.